ಹಲೋ ಫ್ರೆಂಡ್ಸ್, ನಿಮಗೆಲ್ಲರಿಗೂ at daily life Changolli YouTube ಚಾನಲ್ಗೆ ಸ್ವಾಗತ. ನಾನಿವತ್ತು ಒಂದು ಹಳ್ಳಿ ಮನೆಯ ವ್ಲಾಗನ್ನು ಕಟ್ಕೊಡ್ತಾ ಇದ್ದೀನಿ. ಅದೇನೆಂದರೆ, ಹೊಸನಗರ ತಾಲೂಕಿನ ನಾಗರಕೊಡಿಗೆಗೆ ಬಂದಿದ್ದೀನಿ. ನಾಗರಕೊಡಿಗೆಯ ಸಾಹಿತಿಗಳಾದಂತಹ ಗಣೇಶ್ ಮೂರ್ತಿಯವರ ಮನೆಗೆ ಬಂದಿದ್ದೀನಿ. ಇದು ಚಳಿಗಾಲದ ಚುಮು ಚುಮು ಬಿಸಿಲಿನ ಒಂದು ಸಂದರ್ಭದಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಿ. ಇದು ಒಂದು ಹಳ್ಳಿ ಮನೆ. ಹೊಸನಗರದಿಂದ ಕೊಲ್ಲೂರಿಗೆ ಹೋಗೋ ರಸ್ತೆಯಲ್ಲಿ ರಾಮಚಂದ್ರಪುರ ಮಠದ ರಸ್ತೆಯಲ್ಲೇ ಸಾಗುವಾಗ ಒಂದು 5-6 ಕಿಲೋಮೀಟ್ರ್ ದೂರದಲ್ಲಿ ಬರುವಂತಹ ನಾಗರಕೊಡಿಗೆ ಗಣೇಶ್ ಮೂರ್ತಿ ಸರ್ ಅವರ ಮನೆಗೆ ಬಂದಿದ್ದೀನಿ. ಇವರು ವೃತ್ತಿಯಲ್ಲಿ ಕೃಷಿಕರು. ಕೃಷಿಕರಷ್ಟೇ ಅಲ್ಲ, ಪ್ರವೃತ್ತಿಯಲ್ಲಿ ಸಾಕಷ್ಟು ಪುಸ್ತಕಗಳನ್ನು ಓದುವಂತಹ ಹವ್ಯಾಸ ಇದೆ. ಹಾಗೆ ಸಾಕಷ್ಟು ಸಾಹಿತ್ಯದ ಅಭಿರುಚಿಯನ್ನು ಇಟ್ಕೊಂಡಿದ್ದಾರೆ. ಸಾಕಷ್ಟು ನಾಡಿನ ಸಾಹಿತಿಗಳು, ಕಲಾವಿದರು ಇವರ ಮನೆಗೆಲ್ಲ ಬರ್ತಾ ಇರ್ತಾರೆ. ಹಾಗೆ ಇವರ ಸಾಹಿತ್ಯ ಅಭಿರುಚಿಗೆ ತಕ್ಕಂತೆ ಹೊಸನಗರ ಸಾಹಿತ್ಯ ಪರಿಷತ್ತಿನ ಪ್ರಸ್ತುತ ತಾಲೂಕಿನ ಅಧ್ಯಕ್ಷರು ಕೂಡ ಇವರಾಗಿದ್ದಾರೆ. ಇವರ ಮನೆಗೆ ನಿನ್ನೆ ಬರುವಂಥ ಒಂದು ಸಂದರ್ಭ ಬಂತು. ನಿನ್ನೆ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರ ಮನೆಯ ಹಳ್ಳಿಯ ಪರಿಸರವನ್ನು ಎಂಜಾಯ್ ಮಾಡಬೇಕು ಅಂಥೇಳಿ ಅವ್ರ ಮನೆಗೆ ಬಂದು ನಾನು ಸ್ಟೇ ಆಗಿದ್ದೆ. ಹಾಗೆ ಹಳ್ಳಿ ಜೀವನ ಅಂದರೆ ಭಾರತ ದೇಶದ ಗ್ರಾಮೀಣ ಸೊಗಡಿಗೆ ಕನ್ನಡಿ ಇಟ್ಟಂತೆ ಇವರ ಮನೆಯ ಪರಿಸರ ಇದೆ. ಅಂದರೆ ನಿಜವಾದ ಅರ್ಥವತ್ತಾದ ಜೀವನವನ್ನು ನಾವು ನೋಡಬೇಕು ಅಂತಂದರೆ ಭಾರತದ ಹಳ್ಳಿಗಳಿಗೆ ಹೋಗಬೇಕು ಅಂಥೇಳಿ ಮಹಾತ್ಮ ಗಾಂಧೀಜಿಯವರು ಹೇಳಿದರು. ಹಾಗೆ ಸಾಕಷ್ಟು ದಾರ್ಶನಿಕರು ಕಂಡು ಗ್ರಾಮೀಣ ಪ್ರದೇಶದಲ್ಲಿ ಹೋಗಿ ನಾವು ಅಧ್ಯಯನವನ್ನು ಮಾಡಿದರೆ ಅದು ನಿಜವಾದ ನಮ್ಮ ದೇಶದ ಸಂಸ್ಕೃತಿ ಮತ್ತು ಸಂಸ್ಕಾರ ಮತ್ತು ವಾಸ್ತವಿಕ ಜೀವನದ ಭಾರತ ದೇಶದ ಚಿತ್ರಣ, ಜನಜೀವನದ ಚಿತ್ರಣವನ್ನು ಕಟ್ಟಿಕೊಡಬಹುದು ಅನ್ನೋದು ಸಾಕಷ್ಟು ದಾಕೊಂಡಂತಹ ಒಂದು ಸತ್ಯ ಕೂಡ. ಫ್ರೆಂಡ್ಸ್ ನೋಡಿ, ರೇಣು ನಿಲಯ. ಇಲ್ಲಿ ಗಣೇಶ್ ಮೂರ್ತಿ ಸರ್ ಅವರ ಮನೆಗೆ ಹೋಗ್ತಾ ಇದ್ದೀನಿ. ನಿಸರ್ಗ ವಿ ಅಂತ ಇಟ್ಟಿದ್ದಾರೆ ಈ ಫಾರ್ಮಿಗೆ. ಇವರು ತಾಯಿಯಿಂದ ಬಳುವಳಿಯಾಗಿ ಬಂದಂತಹ ಒಂದು 2 ಎಕರೆ ಜಮೀನಲ್ಲಿ ಸಾಕಷ್ಟು ಇನೋವೇಟಿವ್ ಆಗಿ ಕೃಷಿಯನ್ನು ಮಾಡ್ಕೊಂಡಿದ್ದಾರೆ. ಹಾಗೆ ರೇಣು ನೆಲೆ ಅಂತ ಇಟ್ಕೊಂಡಿದ್ದಾರೆ. ಎಲ್ಲ ನಿಲಯ ಅಂತ ಇಟ್ಟರೆ ರೇಣು ನೆಲೆ ಅಂತ ಈ ಮನೆಗೆ ಇಟ್ಟಿದ್ದಾರೆ. ಬನ್ನಿ ಹಾಗಾದರೆ ಗೇಟ್ ದಾಟೋಣ. ದಾಟ್ಕೊಂಡು ಒಬ್ಬ ಕೃಷಿಕ ಇರುವ ಜಾಗದಲ್ಲೇ ತನ್ನ ಖುಷಿಯನ್ನು ಹಂಚ್ಕೊಳ್ಳಿಕ್ಕೆ ಯಾವ ರೀತಿ ತನ್ನ ಮನೆಯನ್ನು ವಿನ್ಯಾಸ ಮಾಡ್ಕೊಂಡಿದ್ದಾರೆ, ಮತ್ತು ಯಾವ ರೀತಿ ಇನೋವೇಟಿವ್ ಆಗಿ ನಮ್ಮ ಜೀವನವನ್ನು ನಾವು ಸೃಷ್ಟಿ ಮಾಡ್ಕೋಬಹುದು, ಮತ್ತು ಮನೆಯನ್ನು ಅಷ್ಟೇ ಯಾವ ರೀತಿ ನಾವು ನಮಗೆ ಇಷ್ಟವಾದ ರೀತಿಯಲ್ಲಿ ಮನೆಯನ್ನು ಕಟ್ಕೊಂಡು ಹಳ್ಳಿಯಲ್ಲೂ ಕೂಡ ಸಿಟಿ ಜೀವನದ ರೀತಿಯಲ್ಲೇ ಯಾವ ರೀತಿ ವ್ಯವಸ್ಥೆಯನ್ನೆಲ್ಲ ಮಾಡ್ಕೊಂಡಿದ್ದಾರೆ ಅನ್ನೋದನ್ನು ನೋಡೋಣ. ಇದು ಹಳ್ಳಿನೂ ಅಲ್ಲ, ಸಿಟಿನೂ ಅಲ್ಲ, ಆ ರೀತಿ ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದಾರೆ. ಇದೆಲ್ಲ ನೋಡಿ, ಅವರು ತಾಯಿಯಿಂದ ಬಳುವಳಿಯಾಗಿ ಬಂದಂತಹ ಈ 2 ಎಕರೆಯಲ್ಲಿ ಸಾಕಷ್ಟು ಕೃಷಿಯನ್ನು ಇನೋವೇಟಿವ್ ಆಗಿ ಮಾಡಿದ್ದಾರೆ. ಅದರಲ್ಲಿ ಕಾಳುಮೆಣಸು ಇರ್ಬೋದು, ಏಲಕ್ಕಿ ಇರ್ಬೋದು ಇತ್ಯಾದಿ. ಇದೊಂದು ನನಗಿಷ್ಟವಾದ ಕಲ್ಬೆಂಚು ನೋಡಿ. ನಿಮಗೆ ಯಾರಾದರೂ ಜಮೀನು ಇರೋರು ಈ ವ್ಲಾಗ್ ನೋಡ್ತಾ ಇದ್ದರೆ, ನೀವು ಇರುವ ಜಾಗದಲ್ಲೇ ನಿಮಗೆ ಖುಷಿ ಪಡುವಂತಹ ಸಾಕಷ್ಟು ಈ ರೀತಿ ಸಣ್ಣ ಸಣ್ಣ ಕಲ್ಲು ಬೆಂಚುಗಳನ್ನು ಮಾಡ್ಕೊಳ್ಳೋದಿರ್ಬೋದು, ಸ್ಥಳೀಯವಾಗಿ ಸಿಗುವಂಥ ಸಾಕಷ್ಟು ಕಲ್ಲು ರಾಶಿಯನ್ನು ಹಾಕ್ಕೊಳ್ಳೋದು, ಅದರಲ್ಲಿ ಕೂತ್ಕೊಳ್ಳೋಕ್ಕೆ ಒಂದು ಸೋಫಾ ಥರ ಎಲ್ಲ ಮಾಡ್ಕೋಬಹುದು ಅಂತ ಹೇಳಿ ಒಂದು ಐಡಿಯಾ ಬರುತ್ತೆ. ಹಾಗೆ ನೋಡಿ, ಇಲ್ಲಿ ಅವರಿಗೆ ಪ್ರಾಣಿ ಪಕ್ಷಿಗಳಿಗಾಗಿ ಕೆಲವು ಗಿಡ ಸಾಕಿದ್ದೀನಿ ಅಂತ ಹೇಳ್ತಾರೆ. ಅವರಿಗಷ್ಟೇ ಅಲ್ಲ, ಅದು ಹಣ್ಣು ಉಳಿದ್ರೆ ನಾವು ತಿನ್ನೋಣ ಅಂತ ಮಂಗಗಳಿಗಿರ್ಬೋದು, ಹಾಗೆ ಕಾಡು ಪ್ರಾಣಿಗಳ ಪರಿಸರದಲ್ಲೇ ಬದುಕೋದ್ರಿಂದ ಸಾಕಷ್ಟು ಪಕ್ಷಿ ಸಂಕುಲಗಳು ಇಲ್ಲಿ ಇರೋದ್ರಿಂದ ಅವುಗಳಿಗಾಗೂ ಕೆಲವೊಂದು ಹಣ್ಣಿನ ಗಿಡಗಳನ್ನು ನೆಟ್ಟಿದ್ದಾರೆ. ಹಾಗೆ ಗೋಡಂಬಿ ಗಿಡ ಇರ್ಬೋದು. ನೋಡಿ, ಮೈದಾನದಲ್ಲೇ ತೋಟ ಮಾಡಬೇಕು ಅಂತ ಹೇಳ್ತಾರೆ. ಆದರೆ ನೀರಿನ ಸವಲತ್ತಿದ್ದರೆ ಈ ಕಡಿದಾದ ಜಾಗದಲ್ಲೂ ಕೂಡ ತೋಟವನ್ನು ಮಾಡಬಹುದು ಅನ್ನೋದಕ್ಕೆ ಗಣೇಶ್ ಮೂರ್ತಿಯವರೇ ಒಂದು ಉದಾಹರಣೆ ಆಗಿದ್ದಾರೆ. ಹಾಗೆ ಅವರ ಮನೆಯನ್ನು ನೋಡಬಹುದು ಫ್ರೆಂಡ್ಸ್. ಈ ದೂರದಲ್ಲಿ ಕಾಣ್ತಾ ಇದೆಯಲ್ಲ, ಅತ್ಯುತ್ತಮ ಒಂದು ಪರಿಸರದಲ್ಲಿ ಇರುವಂತಹ ಈ ಮನೆ ಅತ್ಯಂತ ಸುಂದರವಾಗಿದೆ. ಮತ್ತು ಇದಕ್ಕೆ ಯಾವ ಇಂಜಿನಿಯರ ಸಹಾಯ ಇಲ್ಲದೇ ಈ ಮನೆಯನ್ನು ಕಟ್ಟಿದ್ದಾರೆ ಅನ್ನೋದನ್ನು ನೀವು ಅರ್ಥ ಮಾಡ್ಕೋಬೇಕು ಖಂಡಿತವಾಗ್ಲೂ. ನೋಡಿ, ಯಾರೇ ಒಬ್ಬರು ಇಂಜಿನಿಯರ್ ಸಹಾಯ ಇಲ್ಲ ಈ ಮನೆಯನ್ನು ನೋಡಿದರೆ ಇಂಜಿನಿಯರ್ ಕೂತು ಸ್ಕೆಚ್ ಹಾಕಿ ಮನೆ ಕಟ್ಟದ ಹಾಗೆ ಇದೆ ಅಲ್ವಾ. ದೂರದಿಂದ ನೋಡಲಿಕ್ಕೆ ಔಟ್ಲುಕ್ಕು ಸೂಪರ್ ಆಗಿದೆ. ಮೇಲೆ ಫಂಕ್ಷನ್ಗಳನ್ನು ಮಾಡಲಿಕ್ಕೂ ಕೂಡ ಇಲ್ಲಿ ಶೀಟ್ಗಳನ್ನೆಲ್ಲ ಹಾಕಿದ್ದಾರೆ. ಇದು ಕೊಡಚಾದ್ರಿ ತಪ್ಪಲಲ್ಲೇ ಬರೋದ್ರಿಂದ ಸಾಕಷ್ಟು ಗುಡ್ಡಗಾಡಿನಿಂದ ಕೂಡಿದಂತಹ ಇದೊಂದು ಪ್ರದೇಶ ಆಗಿದೆ. ನೋಡಿ, ಇತ್ತೀಚೆಗೆ ಈ ರೀತಿ ಒಂದು ನೆರಳಿಗೂ ಆಗುತ್ತೆ, ಹಣ್ಣನ್ನು ಕೊಡ್ತವೆ, ಒಂದು ಖುಷಿ ಕೊಡುತ್ತೆ ಅಂಥೇಳಿ ಗೇಟ್ ದಾಟಿ ಬರ್ತಾ ಇದ್ದ ಹಾಗೆ ಹಲಸಿನ ಮರಗಳನ್ನು ಈಗಾಗಲೇ ಹಾಕಿದ್ದಾರೆ. ಒಂದು 2-3 ವರ್ಷದ ಮರ ಥರ ಕಾಣಿಸ್ತಾ ಇದ್ದಾವೆ. ಹಾಗೆ ನೋಡಿ, ನೇರಳೆ ಹಣ್ಣು, ಜಂಬು ನೇರಳೆ ಹಣ್ಣಿನ ಮರ, ದೊಡ್ಡದೊಂದು ಮರ ತೋಟಕ್ಕೆ ಸಮೀಪ ಇದ್ದರೂ ಕೂಡ ಅದನ್ನು ಹಾಗೇ ಇಟ್ಕೊಳ್ಳೋಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಫ್ರೆಂಡ್ಸ್ ನೋಡಿ, ಸುಮ್ಮನೆ ಜಾಗವನ್ನು ವೇಸ್ಟಾಗಿ ಬಿಡ್ತಾರೆ. ಆದರೆ ಗಣೇಶ ಮೂರ್ತಿಗಳು ಏನು ಮಾಡಿದ್ದಾರೆ, ಅವರು ಅವರ ವೈಫು ವೀಣಾ ಒಂದು ಗಾರ್ಡನ್ನೇ ಮಾಡಿದ್ದಾರೆ. ಈ ಹೂವುಗಳನ್ನೆಲ್ಲ ಪ್ರತಿನಿತ್ಯ ಅವರು ಬಳಸ್ತಾರೋ ಇಲ್ಲೋ ಅನ್ನೋದು ಮುಖ್ಯ ಅಲ್ಲ, ಆ ಹೂವುಗಳನ್ನು ನೋಡಿ ಅವ್ರಿಗೆ ಖುಷಿ ಸಿಗಬೇಕಲ್ಲ.
ಹಾಗಾಗಿ ಆ ಖುಷಿಗೋಸ್ಕರ ಎಷ್ಟೊಂದು ಗಾರ್ಡನ್ ಹಾಕ್ಕೊಂಡಿದ್ದಾರೆ. ಇವರೇನು ಮಾರ್ಕೆಟ್ ಮಾಡಲ್ಲ, ಎಲ್ಲೂ ಈ ಹೂಗಳನ್ನು ಎಲ್ಲೂ ಹೋಗಿ ಇವರು ವ್ಯಾಪಾರ ಮಾಡೋದಿಲ್ಲ. ಆದರೂ ಕೂಡ ಅವರ ಮನೆಯ ಸೌಂದರ್ಯವನ್ನು ಅವ್ರು ಮತ್ತೆ ಸೌಂದರ್ಯವನ್ನು ಹೆಚ್ಚು ಮಾಡಬೇಕು, ಜೊತೆಗೆ ಅವರಿಗೊಂದು ಖುಷಿ ಕೊಡಬೇಕು ಅಂತ ಈ ರೀತಿ ಮನೆಯ ಪರಿಸರದಲ್ಲಿ ಎರಡು ಗಾರ್ಡನನ್ನು ಮಾಡಿದ್ದಾರೆ. ಈಗ ಗಾರ್ಡನ್ನಲ್ಲಿ ಯಾವ್ಯಾವ ಗಿಡಗಳನ್ನೆಲ್ಲ ಹಾಕಿದ್ದಾರೆ ಅನ್ನೋದನ್ನು ನೋಡೋಣ ಬನ್ನಿ. ಒಂದು ಹಳ್ಳಿ ಮನೆ ಅಂದರೆ ಒಂದು ಮನೆ ಇರುತ್ತೆ, ಒಂದು ಕೊಟ್ಟಿಗೆ ಇರುತ್ತೆ, ಒಂದು ಬ್ಯಾಣ ಇರುತ್ತೆ, ನೆಕ್ಸ್ಟ್ ಅವರು ತೋಟ ಜಮೀನು ಶುರುವಾಗುತ್ತೆ. ಆದರೆ ಇರುವ ಜಾಗದಲ್ಲೇ ಒಂಥರ ಪಿಕ್ನಿಕ್ ಸ್ಪಾಟ್ ಥರ ಇವರು ಮನೆಯನ್ನು ಮಾಡ್ಕೊಂಡಿದ್ದಾರೆ. ಮನೆ ಪರಿಸರ ನೋಡಿದ್ರೆ ತುಂಬ ಖುಷಿಯಾಗುತ್ತೆ. ನೋಡಿ, ಎಷ್ಟೊಂದು ದಾಸವಾಳಗಳು ಅರಳಿ ನಗ್ತಾ ಇದ್ದಾವೆ. ಫ್ರೆಂಡ್ಸ್ ನೋಡಿ, ಎಷ್ಟು ಖುಷಿ ಅಲ್ವಾ? ಎಲ್ಲೋ ಮಾರ್ಕೆಟಿಂದ ಸಾವಿರಾರು ರೂಪಾಯಿ ಕೊಟ್ಟು ನಾವು ಹೂವುಗಳನ್ನು ಹಣ್ಣುಗಳನ್ನು ಖರೀದಿ ಮಾಡ್ತೀವಿ. ಆದರೆ ನಮ್ಮನೇಲೇ ಬಿಟ್ಟರೆ ಆ ಹೂವುಗಳನ್ನು ನೋಡೋದೇ ಒಂದು ಸೌಂದರ್ಯ ಅಲ್ವಾ? ಎಷ್ಟು ಚೆಂದ ಅಲ್ಲ, ಎಷ್ಟು ಖುಷಿ ಇರುತ್ತಲ್ಲ. ಒಂದೊಂದು ಹೂವು ಒಂದೊಂದು ಕತೆ ಹೇಳ್ತವೆ. ಯಾಕೆಂದರೆ ಇವು ಬೇರೆ ಬೇರೆ ಊರುಗಳಿಂದ ಈ ಗಿಡಗಳನ್ನು ತಂದು ನೆಟ್ಟಿರ್ತಾರೆ. ಯಾರೋ ಸ್ನೇಹಿತರ ಮನೆಯಿಂದ ತಂದಿರ್ತಾರೆ, ನೆಂಟರ ಮನೆಯಿಂದ ತಂದಿರ್ತಾರೆ, ಯಾವುದೋ ಒಂದು ಗಾರ್ಡನಿಗೆ ಹೋಗಿ ಕೊಂಡ್ಕೊಂಬಂದಿರ್ತಾರೆ ಈ ಥರ ಗಿಡಗಳನ್ನೆಲ್ಲ. ಹಾಗಾಗಿ ಒಂದೊಂದು ಗಿಡನೂ ಒಂದೊಂದು ಕತೆ ಹೇಳ್ತವೆ ಅಂತ ನಾನು ಹೇಳಿದ್ದು. ಹಾಗೆ ನೋಡಿ, ಇವರು ಮಂಗಳೂರಿಗೇನೋ ಹೋದಾಗ ಇಲ್ಲಿ ಬಿಳಿ ಪಕ್ಷಿಗಳು ಸಿಮೆಂಟಿಂದ ಮಾಡಿದ್ದು ಅಂತ ಹೇಳಿದರು. ಬಿಳಿ ಪಕ್ಷಿಗಳನ್ನೆಲ್ಲ ತೊಗೊಂಬಂದು ಇವ್ರದೇ ಒಂದು ಈ ಥರ ಎಲ್ಲ ವರ್ಕ್ಶಾಪನ್ನು ಐಡಿಯಾಗಳು ಇರೋದ್ರಿಂದ ನೋಡಿ ಫ್ರೆಂಡ್ಸ್, ನೀವು ಇವ್ರು ಈ ಥರ ಮಾಡಿದ್ದಾರೆ, ನೀವು ಈ ಥರ ಮಾಡಬಹುದು. ಮನೆಗೆ ಎಷ್ಟೊಂದು ಲುಕ್ ಕೊಡುತ್ತೆ ಅಂದರೆ ದೂರದಿಂದನೇ. ಹಕ್ಕಿಗಳನ್ನೆಲ್ಲ ಇವರು ಮಗಳು ತೊಗೊಂಬಂದಿದ್ರಂತೆ. ಆದರೆ ಅದಕ್ಕೊಂದು ರೂಪ ಕೊಟ್ಟಿದ್ದಾರೆ. ಒಂದು ಪೈಪನ್ನು ಫಿಕ್ಸ್ ಮಾಡಿ ಅವಕ್ಕೆಲ್ಲ ಕೂತ್ಕೊಳ್ಳೋಕೆ ಒಂದು ಸ್ಟ್ಯಾಂಡ್ ಮಾಡಿ ನ್ಯಾಚುರಲ್ ಫೀಲ್ ಬರೋ ಥರ ಇವರು ಸೃಷ್ಟಿ ಮಾಡಿದ್ದಾರೆ. ಹಾಗೆ ಇಲ್ಲೊಂದು ಕೋಳಿ, ನಿಜವಾಗ್ಲೂ ಒಂದು ಬಿಳಿ ಕೋಳಿ ನಡ್ಕೊಂಬರ್ತಾ ಇದೆಯೇನೋ ಗಾರ್ಡನ್ನಲ್ಲಿ ಅನ್ನೋ ಥರ ಇದನ್ನು ಫೀಲ್ ಬರೋ ಥರ ರೆಡಿ ಮಾಡ್ಕೊಂಡಿದ್ದಾರೆ. ಎಷ್ಟು ಖುಷಿಯಾಗುತ್ತೆ ಅಲ್ವಾ? ಸುಮ್ಮನೆ ಮನೆ ಅಂದರೆ ಖಾಲಿ ಜಾಗ ಅಲ್ಲ, ಅದರಲ್ಲಿ ಒಂದು ಪ್ರೀತಿ ಇರಬೇಕು, ಒಂದು ಕಲಾತ್ಮಕತೆ ಇರಬೇಕು ಅನ್ನೋದಕ್ಕೆ ಗಣೇಶ್ ಮೂರ್ತಿ ಮತ್ತು ವೀಣಾ ದಂಪತಿನೇ ಒಂದು ಒಳ್ಳೆ ಸಾಕ್ಷಿ ಅನಿಸುತ್ತೆ. ನೀವು ಹಳ್ಳಿ ಮನೆ, ನಾವೆಲ್ಲೋ ಹಳ್ಳಿಯಲ್ಲಿ ಸೆಟ್ಲಾಗಿದ್ದೀವಿ, ಸಿಟಿ ಜೀವನದಿಂದ ವಂಚಿತರಾಗಿದ್ದೀವಿ, ಕಲರ್ಫುಲ್ ಜೀವನ ಇಲ್ಲ ಅಂಥೇಳಿ ಖಂಡಿತ ಬೇಜಾರಾಗೋದು ಬೇಡ. ಯಾಕೆಂದರೆ ಎಲ್ಲವನ್ನು ನಾವಿರುವ ಜಾಗದಲ್ಲೇ ಸೃಷ್ಟಿ ಮಾಡ್ಕೋಬಹುದಲ್ವಾ? ಬಟ್ ಐಡಿಯಾಗಳು ಇರಬೇಕು ಅಷ್ಟೇ, ಟೇಸ್ಟ್ ಇರಬೇಕು ಮಾಡ್ಕೊಳ್ಳಿಕ್ಕೆ. ಇಲ್ಲೊಂದು ಜ್ಞಾನ ಕೇಂದ್ರ ಪಿರಮಿಡ್ ಮಾಡಿದ್ದಾರೆ, ಒಳಗೆ ಹೋಗೋಣ. ಡೋರ್ ಓಪನ್ ಮಾಡ್ತಾ ಇದ್ದೀನಿ.
ಫ್ರೆಂಡ್ಸ್ ನೋಡಿ, ನೋಡೋಕ್ಕೆ ಇದು ಹಳ್ಳಿ ಮನೆ ಆದರೂ ಕೂಡ ಇಲ್ಲಿ ಅವರಿಗೆ ಬೇಕಾದ ಎಲ್ಲ ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದಾರೆ. ಇದೇ ರೀತಿ ಜ್ಞಾನ ಕೇಂದ್ರವನ್ನು, ನುರಿತ ಜ್ಞಾನ ಕೇಂದ್ರವನ್ನು ಮಾಡಿದ್ದಾರೆ. ಫ್ರೆಂಡ್ಸ್ ನೋಡಿ, ಈ ಥರ ಮೆಡಿಟೇಷನ್ ಕೂಡ ಮಾಡಲಿಕ್ಕೆ, ಆರೋಗ್ಯಕ್ಕೆ ನಾವು ಎಷ್ಟೇ ದುಡಿಲಿ ಏನೇ ಮಾಡಲಿ, ಒಂದು ಆರೋಗ್ಯಕ್ಕಾಗಿ ಒಂದಿಷ್ಟು ಪ್ರಾಶಸ್ತ್ಯವನ್ನು ಕೊಡಬೇಕಲ್ವ? ಹಾಗಾಗಿ ಇಲ್ಲಿ ಜ್ಞಾನ ಕೇಂದ್ರವನ್ನು ಮಾಡಿದ್ದಾರೆ. ಮತ್ತು ಬಿದಿರಿನ ಬೊಂಬುಗಳಿಂದಲೂ ಮಾಡಿದ್ದಾರೆ ಇದನ್ನು. ಏನು ತುಂಬ ಏನು ಇನ್ವೆಸ್ಟ್ ಮಾಡಬೇಕು ಅನ್ನೋದೇನಿಲ್ಲ. ಸಾಮಾನ್ಯವಾಗಿ ಲೋಕಲಲ್ಲಿ ಸಿಗುವಂತಹ ಐಟಮ್ಗಳನ್ನೆಲ್ಲ ಬಳಸಿಬಿಟ್ಟು ಜ್ಞಾನ ಕೇಂದ್ರವನ್ನು ಕೂಡ ಮಾಡಿಕೊಂಡಿದ್ದಾರೆ. ನಿಮ್ಮ ನೋಡಿ, ನಾವು ಮನೆ ಮಾಡ್ಕೊಂಡಿರ್ತೀವಿ, ಅಲ್ಲಿ ಸಾಕಷ್ಟು ಸವಲತ್ತುಗಳನ್ನು ಮಾಡ್ಕೊಳ್ಳೋದು ಬಿಟ್ಟು ಎಲ್ಲೋ ಜ್ಞಾನ ಕೇಂದ್ರಕ್ಕಾಗಿ ರಜಾ ಹಾಕ್ಕೊಂಡು ಹೋಗ್ತೀವಿ, ದೂರ ಹೋಗ್ತೀವಿ, ಟ್ರಾವೆಲ್ ಮಾಡ್ಕೊಂಡು ಹೋಗ್ತೀವಿ. ಆದರೆ ಅಲ್ಲಿ ಕಾನ್ಸಂಟ್ರೇಷನ್ ಮಾಡ್ಕೊಳ್ಳೋದು ಕಷ್ಟ ಆಗುತ್ತೆ. ಏಕೆಂದರೆ ಟ್ರಾವೆಲ್ ಮಾಡಿ ಹೋಗಿರ್ತೀವಿ, ಅಲ್ಲಿ ನಮಗೆ ಸರಿಯಾದ ಸಮಯ ಮತ್ತು ಸಮಯ ಸಿಗೋದಿಲ್ಲ. ಅದಕ್ಕೆ ಕಮರ್ಷಿಯಲ್ ಆಗಿರುವಂಥ ಜ್ಞಾನ ಕೇಂದ್ರಗಳಿಗೆ ಅವರು ಸಂಪರ್ಕ ಮಾಡಿ ಹೋಗಬೇಕು ಅಂತಂದರೆ ಅವ್ರದ್ದೇ ಒಂದು ಟೈಮ್ ಇರುತ್ತೆ. ಆದರೆ ನಮಗೆ ಬಿಡುವಾದಾಗ ನಾವಿಲ್ಲಿ ಕೂತ್ಕೊಂಡು ಧ್ಯಾನ ಮಾಡ್ಬೋದಲ್ವ ಮನೆ ಹತ್ರನೇ? ಖಂಡಿತ. ಹಾಗಾಗಿ ಫ್ರೆಂಡ್ಸ್, ಈ ಥರ ನಿಮ್ಮ ಮನೆ ಪರಿಸರದಲ್ಲೇ ಇರುವ ವ್ಯವಸ್ಥೆಯಲ್ಲಿಯೇ ಒಂದು ಇನೋವೇಟಿವ್ ಆಗಿ, ಸೃಜನಾತ್ಮಕವಾಗಿ, ಕ್ರಿಯಾತ್ಮಕವಾಗಿ, ಕ್ರಿಯಾಶೀಲವಾಗಿ ಈ ಥರ ಒಂದು ಪರಿಸರವನ್ನು ನಾವು ಸೃಷ್ಟಿ ಮಾಡ್ಕೋಬಹುದು. ಅದು ನಮಗೆ ಖುಷಿ ಕೊಡುವಂಥದ್ದು. ನಮಗೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಹೊಸ ವಿಚಾರ ಏನಲ್ಲ. ಒಂದು ಮನೆ ಅನ್ನೋದು ನೆಮ್ಮದಿಯ ತಾಣ ಯಾವತ್ತೂ. ನಾವು ಎಲ್ಲೇ ಹೋಗಲಿ, ಯಾವುದೇ ಕೆಲಸ ಮಾಡಲಿ, ರಾತ್ರಿ ಮಲಗುವಂತಹ ಜಾಗಕ್ಕೆ ಅರ್ಥವತ್ತಾಗಿ ಹೇಳಬೇಕಂದ್ರೆ ಅದಕ್ಕೆ ಮನೆ ಅಂತ ಹೇಳ್ತೀವಿ. ಮನೆ ಅನ್ನೋದು ಒಂದು ಮಂದಿರ ಕೂಡ. ಮನೆಯೇ ಮಂತ್ರಾಲಯ, ಮನಸ್ಸೇ ದೇವಾಲಯ ಅನ್ನೋ ಹಾಡನ್ನು ನಾವು ಕೇಳಿದ್ದೀವಲ್ವ, ಎಷ್ಟು ಅರ್ಥವತ್ತಾಗಿದೆ ಅಲ್ವಾ? ಹಾಗೆ ಒಂದು ಮಂತ್ರಾಲಯ ಇದ್ದ ಹಾಗೆ ಇರಬೇಕು, ಮನಸ್ಸು ಅನ್ನೋದು ಒಂದು ದೇವಸ್ಥಾನ ಇದ್ದ ಹಾಗೆ ಇರಬೇಕು ಅಂತ ನಮ್ಮ ಹಿರಿಯರು ಕಂಡುಕೊಂಡಂತಹ ಸತ್ಯ ಕೂಡ. ಹಾಗೆ ಮನೆ ಅನ್ನೋದು ಒಂದು ವಿಶ್ರಾಂತಿ ತಾಣ ಆಗಿರೋದ್ರಿಂದ ನಮಗೆ ಬೇಕಾದ ನಮ್ಮ ಮನಸ್ಥಿತಿಗೆ ಒಗ್ಗುವ ರೀತಿಯಲ್ಲಿ ನಾವು ಮನೆಯನ್ನು ಕಟ್ಕೊಳ್ಳೋದು ಭಾಳ ಒಳ್ಳೆಯದು ಅಲ್ವಾ?
ಫ್ರೆಂಡ್ಸ್, ನಾನು ಈ ವ್ಲಾಗನ್ನು ಮಾಡಲಿಕ್ಕೆ ಕಾರಣ ಏನು ಅಂತಂದರೆ, ಸಾಮಾನ್ಯವಾಗಿ ಹಳ್ಳಿ ಪರಿಸರದಲ್ಲಿ ಇರುವಂಥವ್ರು ನಾವು ಸಿಟಿ ಜೀವನವನ್ನು ಕಳ್ಕೊಂಡ್ಬಿಟ್ಟಿದ್ದೀವಿ, ಹಳ್ಳಿಯಲ್ಲಿ ಸೆಟ್ಲಾಗ್ಬಿಟ್ಟಿದ್ದೀವಿ ಅಂತ ಭಾಳ ಜನ ಬೇಜಾರು ಮಾಡ್ಕೋತಾರೆ. ಖಂಡಿತ ಬೇಜಾರು ಮಾಡ್ಕೋಬೇಡಿ. ನಿಮಗಿರುವ ಅವಕಾಶದಲ್ಲಿ, ನಿಮಗಿರುವ ಬಂಡವಾಳದಲ್ಲಿ, ನಿಮಗೆ ಬೇಕಾದ ರೀತಿಯಲ್ಲಿ ಈ ರೀತಿ ನಿಮ್ಮ ಮನೆಯ ಪರಿಸರವನ್ನು ಸೃಷ್ಟಿ ಮಾಡಿಕೊಂಡು ನೀವು ಬದುಕಿದರೆ ಬದುಕು ತುಂಬ ಸುಲಭ ಮತ್ತು ಸುಂದರ ಮತ್ತು ಅರ್ಥವತ್ತಾಗಿ ಇರುತ್ತೆ ಅನ್ನೋ ಕಾರಣಕ್ಕೋಸ್ಕರ ಈ ವ್ಲಾಗನ್ನು ಮಾಡಿದ್ದೀನಿ. Friends, at a daily life Changolli ಚಾನಲನ್ನು ನೀವು ಮೊದಲ ಬಾರಿಗೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಈ ಎಪಿಸೋಡ್ ಇಷ್ಟ ಆದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಗಳಿಗೆ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಈ ವ್ಲಾಗನ್ನು ಮುಗಿಸ್ತಾ ಇದ್ದೀನಿ. ಮುಂದಿನ ಎಪಿಸೋಡಲ್ಲಿ ನೀವು ಕಾಣಿಸ್ತಾ ಇದೆಯಲ್ಲ, ಅವರ ಅಮ್ಮ ಕಟ್ಟಿದಂತಹ ಕಷ್ಟ ಕಾಲದಲ್ಲಿ ಕಟ್ಟಿದಂತಹ ಒಂದು ಮನೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ನೆಕ್ಸ್ಟ್ ಎಪಿಸೋಡು ನೀವು ನೋಡೋದನ್ನು ಮರಿಬೇಡಿ ಅಂತ ಹೇಳ್ತಾ, ಈ ಚಾನಲ್ ನೋಡ್ತಾ ಇರುವ ಪ್ರತಿಯೊಬ್ಬರು ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಎಪಿಸೋಡ್ ಇಷ್ಟ ಆದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಗಳಿಗೆ ಶೇರ್ ಮಾಡಿ, ಹಾಗೆ ನಮ್ಮನ್ನು ಎನ್ಕರೇಜ್ ಮಾಡಿ ಅಂತ ಕೇಳ್ಕೊಳ್ತಾ ಮುಂದಿನ ಎಪಿಸೋಡು ಗಣೇಶ್ ಮೂರ್ತಿಯವರ ಅಮ್ಮ ಕಷ್ಟ ಕಾಲದಲ್ಲಿ ಕಟ್ಟಿದಂತಹ ಮನೆಯನ್ನು, ಇವರು ಹೊಸ ಮನೆ ಕಟ್ಟಿದರೂ ಕೂಡ ಅದನ್ನು ಹಾಗೆ ಉಳಿಸ್ಕೊಂಡಿದ್ದಾರೆ. ಬನ್ನಿ, ಹಳೆ ಮನೆ ಯಾವ ಯಾವ ರೀತಿ ಇರುತ್ತೆ ಅನ್ನೋದನ್ನು ಮುಂದಿನ ವ್ಲಾಗಲ್ಲಿ ಕಟ್ಕೊಡ್ತೀನಿ. Thank you for watching.